ಡಾಕ್ಟರ್ಣ, ಡಾಕ್ಟರ್ ಜಟ್ಕಣ್ಣ, ಡಾಕ್ಟರ್ಣ ಎಲ್ಲಿದ್ದೀರಾ? ಇಲ್ಲಿ ನೋಡಿ ಅಣ್ಣ, ನಾವು ಹೌಸ್ ಕ್ಲೀನಿಂಗ್ ಕೆಲಸ ಎಲ್ಲ ಶುರು ಮಾಡ್ಕೊಂಡ್ಬಿಟ್ಟಿದೀವಿ.
ಓ, ಅವ್ರ ಮನೇಲಿ ಇಲ್ಲ ಅನ್ಸುತ್ತೆ ಕಣ. ನಡಿಯೋ, ನಾವು ಡಾಕ್ಟರ್ ಮನೆಯಿಂದನೇ ಕೆಲಸ ಶುರು ಮಾಡ್ಕೊಂಬಿಡೋಣ ಅಲ್ವೇನಾ? ಈ ಹೊಳಿತಾ ಇರೋ ಮನೆ ನೋಡಿದ ತಕ್ಷಣ ಡಾಕ್ಟರ್ನ ಫುಲ್ ಖುಷಿ ಆಗ್ಬಿಡ್ತಾರೆ.
ಒಳ್ಳೆ ಐಡಿಯಾ ಕಣ, ನಡಿ ಕಿಚನ್ ಇಂದ ಶುರು ಮಾಡ್ಕೊಂಬಿಡೋಣ.
Safety first.
ನಾ ಇಲ್ಲಿಂದ ಶುರು ಮಾಡ್ತೀನಿ ಕಣ.
ಏನ್ ಮಾಡ್ತಿದ್ದೆ ಮೋಟು? ನೋಡ್ಕೊಂಡ್ ಕ್ಲೀನ್ ಮಾಡ ನೀನು.
ಓ ಸಾರಿ ಸಾರಿ, ನೀನು ಕೆಳಗಡೆ ಕ್ಲೀನ್ ಮಾಡ್ತಾ ಇರು, ನಾ ಮೇಲ್ಗಡೆ ಪ್ಲಾಟ್ಫಾರ್ಮ್ ಅಲ್ಲಿ ಕ್ಲೀನ್ ಮಾಡ್ತೀನಿ. ಓಕೆ? ಪತ್ಲು ಜಿರಳೆ.
ಮೋಟು, ನೀವು ಹೊಡೆದಾಕ್ದೆ ಬಡ್ದಾಕ್ದೆ ಕೆಲಸ ಮಾಡಕ್ ಬರೋದೇ ಇಲ್ವಾ ನಿಂಗೆ? ಏನ ನೀನು?
ಅಯ್ಯೋ, ಇನ್ನೊಂದ್ಸಲಿ ಸಾರಿ ಕೇಳ್ತೀನಿ ಕಣೋ, ತಪ್ಪು ನಂದಲ್ಲ ಕಣೋ, ಆ ಕಾಕ್ರೋದ್ದು ಇದಕ್ಕಿದ್ದಂಗೆ ನಾನು ಎದುರುಗಡೆ ಬಂದ್ಬಿಟ್ರೆ ಏನ್ ಮಾಡ್ಲಿ ಹೇಳೋ? ನೋಡಿಯೋ, ಹೋಗ್ಲಿ ಬಿಡು, ಈ ಕ್ಲೀನಾಗಿ ಕೆಲಸ ಮಾಡೋಣ. ನಾನು ಗ್ಲಾಸ್ನೆಲ್ಲ ಕ್ಲೀನಾಗಿ ಒರೆಸ್ಬಿಡ್ತೀನಿ. ಓಕೆ?
ಸರಿಗ್ ಮಾಡು.
ಓ, ಹೊಳೆಯೋ ತರ ಮಾಡ್ತೀನಿ, ನೋಡ್ತಾ ಇರೋ. ವಾ.
ಅಯ್ಯೋ,
ಪತ್ಲು, ಪತ್ಲು ಎಲ್ಲಿದ್ಯಾ ನೀನು?
ಓಪನ್ ಮಾಡ, ಹೆಲ್ಪ್ ಹೆಲ್ಪ್.
ಪತ್ಲು, ಅಯ್ಯೋ ಎಲ್ಲಿದ್ಯೋ? ಅಯ್ಯೋ, ಈ ಫ್ರಿಡ್ಜ್ಗೆ ಏನೋ ತೊಂದರೆ ಬಿಟ್ಟಿದೆಯಲ್ಲ, ಇದಕ್ಕಿದ್ದಂಗೆ ಅಳ್ಳಾಡಕ್ ಶುರು ಆಗ್ಬಿಟ್ಟಿದೆ, ಸರಿ ಮಾಡ್ಬೇಕಿದನ್ನ. ಡಾಕ್ಟರ್ ನಂಗೆ ಗೊತ್ತಾಗ್ಬಿಟ್ರೆ ಸಿಟ್ ಮಾಡ್ಕೊಂಡ್ಬಿಡ್ತಾರ ಅವರು. ಅಲ್ಲ, ಈ ಪತ್ಲು ಎಲ್ಲೋ ಬಿಟ್ನೋ ಏನೋ, ಈಗೆಲ್ಲ ಕೆಲಸ ನನ್ನ ತಲೆ ಮೇಲೆ ಬಿದ್ದ್ಬಿಟ್ಟಿದೆ ಅಲ್ಲ. ಬಹಳ ಬಾಯಾರಿಕೆ ಆಗ್ತಿದೆ, ಸ್ವಲ್ಪ ನೀರ್ ಕುಡಿತೀನಿ. ಅರೆ ಪತ್ಲು, ನೀ ಒಳಗಡೆ ಹೋಗಿ ಏನೋ ಮಾಡ್ತಿದ್ದೆ? ಯಾರಾದ್ರೂ ಫ್ರಿಡ್ಜ್ ಒಳಗಡೆ ಇರ್ತಾರೇನೋ ಏನೋ ನೀನು? ನಾನು ಈಗ್ಲೇ ಬಿಸಿನೀರ್ ಹಾಕ್ಬಿಟ್ಟು ನೀನ್ ಸರಿ ಮಾಡ್ತೀನಿ ಇರು.
ಡಾಕ್ಟರ್ ಜಟ್ಕಾ, ಡಾಕ್ಟರ್ ಜಟ್ಕಾ, ಎಲ್ಲಿದೆಯಾ? ಆಮ ಭೂತ.
ಅಲ್ಲೋಡು, ಗಸಿಟರಮ್ಮ ನಮ್ಮನ್ನ ಭೂತ ಅನ್ಕೊಂಬಿಟ್ಟಿದ್ದಾನೆ. ಒಳ್ಳೇದಾಯ್ತಿರೋ. ಕಿಚನ್ ಅಲ್ಲಿ ಒಡೆದ್ ಬಿದ್ದಿರೋದ್ನೆಲ್ಲ ದೆವ್ವಗಳ ಕಾಟ ಅಂತ ಹೇಳ್ಬಿಡ್ತಾನೆ ಡಾಕ್ಟರ್ ಹತ್ರ, ಅಲ್ವೇನೋ? ನಡಿ, ಈಗ ಬೆಡ್ರೂಮ್ ನ ಕ್ಲೀನ್ ಮಾಡೋಣ.
Doctor Jhatka, hello hello.
ಅಯ್ಯೋ ನನ್ ಗೆಳೆಯ ಗಸಿಟ, ಏನು ಅಂತ ಹೇಳೆಯ ಬೇಗ.
ಎರಡು ಕರಿ ಕರಿ ಭೂತ ನಿಮ್ ಮನೆ ಒಳಗೆ.
ಅಯ್ಯೋ ಏನೇ ರಾಮ, ಅದೆಲ್ಲ ಭ್ರಮೆ ಕಡೆ.